ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ಈ ರೀತಿಯಾಗಿ ಎರಡು ಬೀಜ ಪದಗಳನ್ನ ಕೊಡ್ತಾರೆ. ಹೇಗೆ ಅಂದ್ರೆ ನಾಲ್ಕು ಎ ಮೈನಸ್ ಪ್ಲಸ್ ಮೂರು ಇಂಟು ಎರಡು ಎ ಮೈನಸ್ ಒಂಬತ್ತು, ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ.
ಹ್ಞೂ ಹಾಂ.
ಕಂಡುಹಿಡಿಯೋಣವಾ? ನೋಡಿ, ಇಲ್ಲಿ ಗುಣ್ಯದಲ್ಲಿ ಎಷ್ಟು ಬೀಜ ಪದಗಳಿದಾವೆ?
ಎರಡು.
ಎರಡು. ಇದರಲ್ಲಿ ಎಷ್ಟಿದಾವೆ?
ಎರಡು.
ದತ್ತ ಬೀಜೋಕ್ತಿಯಲ್ಲಿ ಎರಡು ಬೀಜ ಪದಗಳಿದ್ರೆ ಅದಕ್ಕೆ ದ್ವಿಪದ ಅಂತ ಹೇಳ್ತೀವಿ.
ದ್ವಿಪದ.
ಒಂದು ದ್ವಿಪದವನ್ನ ಇನ್ನೊಂದು ದ್ವಿಪದದಿಂದ ಗುಣಿಸಕ್ಕೆ ಹೇಳ್ತಾ ಇದ್ದಾರೆ. ಗುಣಿಸೋಣವಾ?
ಹಾಂ.
ಹೇಗೆ ಗುಣಿಸೋದು ಮಕ್ಕಳೇ?
ಆ ಫಸ್ಟು
ಹೇಗೆ ಗುಣಿಸ್ಬೋದು? ತುಂಬಾ ಸಿಂಪಲ್ ಮಕ್ಕಳೇ. ಹೇಗ್ ಮಾಡ್ಬೇಕು ಅಂದ್ರೆ, ಇದು ಮೊದಲನೇ ದ್ವಿಪದ, ಇದು ಎರಡನೇ ದ್ವಿಪದ. ಫಸ್ಟ್ ಒಂದು ದ್ವಿಪದ ಅಂದ್ರೆ ಎಷ್ಟು ಏಕಪದಗಳಿರ್ತವೆ?
ಎರಡು.
ಎರಡು ಏಕಪದಗಳಿರ್ತವೆ. ಆ ಎರಡು ಏಕಪದ ಮೊದಲನೇ ಏಕಪದದಿಂದ ಇಡೀ ದ್ವಿಪದವನ್ನು ಫಸ್ಟ್ ಗುಣಿಸ್ಬಿಡು, ಆಯ್ತಾ?
ಹ್ಞೂ. ಆಮೇಲೆ ಇನ್ನೊಂದು.
ನಂತರ ಎರಡನೇ ಏಕಪದದಿಂದ ಇಡೀ ದ್ವಿಪದವನ್ನು ನಂತರ ಗುಣಿಸು, ಓಕೆನಾ?
ಓ ಓ ಹ್ಞೂ.
ಸೊ ಗುಣಿಸೋಣವಾ? ಎಸ್. ಅಂದ್ರೆ ಫಸ್ಟ್ ಎಷ್ಟಿಂದ ಯಾವ್ದನ್ನ ಗುಣಿಸ್ ಗುಣಿಸ್ಬೇಕು?
ನಾಲ್ಕು ಎ ಇಂದ.
ನಾಲ್ಕು ಎ ಇಂದ ಯಾವ್ದನ್ನ?
ಎರಡು ಎ.
ಎರಡು ಎ ಮೈನಸ್ ಒಂಬತ್ತನ್ನ ಗುಣಿಸಿ, ಆಮೇಲೆ ಪ್ಲಸ್ ಮೂರರಿಂದ ಪ್ಲಸ್ ಮೂರಿಂದ ಎರಡು ಎ ಮೈನಸ್ ಒಂಬತ್ತರಿಂದ ಗುಣಿಸ್ಬೇಕಂತೆ.
ಮತ್ತು ಒಂಬತ್ತು. ಹ್ಞೂ. ಆಮೇಲೆ ಮೂರಿಂದ ಪ್ಲಸ್ ಮೂರಿಂದ ಎರಡು ಎ ಮೈನಸ್ ಒಂಬತ್ತು.
ಸೊ ಗುಣಿಸೋಣವಾ?
ಹಾಂ.
ಗೊತ್ತು ಮಕ್ಕಳೇ, ನೀವು ಹಿಂದಿನ ತರಗತಿಯಲ್ಲಿ ನೀವು ಒಂದು ದ್ವಿಪದವನ್ನ ಏಕಪದದಿಂದ ಗುಣಿಸಿದಿರಿ.
ಹ್ಞೂ.
ಗುಣಿಸೋಣವಾ?
ಹಾಂ. ಗೊತ್ತು.
ಗೊತ್ತಲ್ಲ ಹೇಗೆ ಗುಣಿಸೋದು? ಈಗ ಫಸ್ಟ್ ಯಾವ್ದನ್ನ ಗುಣಿಸ್ಬೇಕು?
ಚಿಹ್ನೆಗಳ ಗುಣಕ ಅಲ್ಲ. ನಾಲ್ಕು ಎ.
ನಾಲ್ಕು ಎ ಇಂದ ಯಾವ್ದನ್ನ ಗುಣಿಸೋಣ?
ಎರಡು ಎ.
ಎರಡು ಎನ ಗುಣಿಸಿ, ಆಮೇಲೆ ನಾಲ್ಕು ಎ ಇಂದ ಒಂಬತ್ತನ್ನ ಗುಣಿಸಿ.
ನಾಲ್ಕು ಎ ಇಂದ ಮೈನಸ್ ಒಂಬತ್ತು.
ಗುಣಿಸೋಣ?
ಹಾಂ.
ಫಸ್ಟ್ ಹೆಂಗ್ ಗುಣಿಸ್ಬೇಕು?
ಚಿಹ್ನೆಗಳ ಗುಣ.
ಚಿಹ್ನೆಗಳ ಗುಣಾಕಾರ ಫಸ್ಟ್. ಓಕೆ, ಇದನ್ನ ಇದು ನೇರವಾಗಿ ಗುಣಿಸ್ಬಿಡೋಣ.
ಹಾಂ.
Plus into plus Plus ನಾಲ್ಕೆರಡ್ಲಿ
plus. ಎಂಟು.
ಎಂಟು. A into A ಆ ಆಧಾರ ಸಂಖ್ಯೆ ಒಂದೇ ಇದ್ರೆ ಆಧಾರ ಸಂಖ್ಯೆ ಹಾಗೆ ಬರೆದು ಘಾತ ಸೂಚಿನ ಒಂದು ಒಂದು ಎರಡು.
A square. ಕೂಡಬೇಕು. ಎರಡು.
ಓಕೆ, ನಾಲ್ಕು ಎ ಇಂದ ಎರಡು ಎ ಗುಣಿಸಾಯ್ತು. ಈಗ ನಾಲ್ಕು ಎ ಇಂದ ಮೈನಸ್ ಒಂಬತ್ತು ಗುಣಿಸ್ಬೇಕು.
ಹ್ಞೂ. ಮೈನಸ್ ಒಂಬತ್ತು.
ಫಸ್ಟ್ plus into minus minus.
ಚಿಹ್ನೆಗಳ ಗುಣಕ. minus.
ಈಗ ಸಂಖ್ಯೆಗಳ ಗುಣಾಕಾರ ನಾಲ್ಕೊಂಬತ್ಲಿ.
ಹ್ಞೂ. Nine four za four thirty two ಅಲ್ಲ, nine four za thirty seven.
ಯಾಕೆ ಈ ತರ ಆಗ್ಬಿಟ್ರೆ ಹೇಗೆ? Nine four za no wrong.
Thirty two.
Nine four za is not thirty two. ಒಂಬತ್ತು ನಾಲ್ಕಲಿ
Nine four za.
Thirty six.
thirty six. Nine four za thirty six. ಸಂಖ್ಯಾ ಸಹಗುಣಕಗಳನ್ನ ಗುಣಿಸಿದೆ. ಈಗ ಬೀಜ ಸಹಗುಣಕ ಎ ಇದೆ, ಇಲ್ಲಿ ಯಾವ್ದಾರು ಇದೆಯಾ?
ಇಲ್ಲ.
ಇಲ್ಲ. ಏನೋ ಒಂದೇ ಸಾರಿ ಗುಣಿಸೋದನ್ನ ಹಾಗೆ ಬರೆದ್ಬಿಡಿ ಮಕ್ಕಳು. ಓಕೆ, ಸೊ ಇಡೀ ದ್ವಿಪದವನ್ನ ಈ ಏಕಪದದಿಂದ ಗುಣಿಸಿದ್ದಾನೆ. ಈಗೇನ್ ಮಾಡ್ಲಿ?
ಪ್ಲಸ್ ಮೂರಿಂದ ಎರಡು.
ಪ್ಲಸ್ ಮೂರಿಂದ ಈ ದ್ವಿಪದ ಗುಣಿಸ್ಬೇಕಂತ.
ಹ್ಞೂ.
ಹೇಗೆ ಗುಣಿಸೋದು?
ಚಿಹ್ನೆಗಳ ಅಲ್ಲ, ಪ್ಲಸ್ ಮೂರು ಎ ಎರಡು ಎ
ಫಸ್ಟ್ ಪ್ಲಸ್ ಮೂರಿಂದ ಎರಡು ಎ ಗುಣಿಸಿ, ಆಮೇಲೆ ಪ್ಲಸ್ ಮೂರಿಂದ ಮೈನಸ್ ಒಂಬತ್ತನ್ನ ಗುಣಿಸಿ.
ಮೈನಸ್ ಮೂರು.
ಗುಣಿಸೋಣ?
ಹ್ಞೂ.
ಫಸ್ಟ್ ಚಿಹ್ನೆಗಳ ಗುಣಾಕಾರ plus into plus ಹಾ plus into plus plus.
ಚಿಹ್ನೆಗಳು minus plus plus plus.
ಈಗ ಮೂರಿಂದ ಎರಡು ಎ ಗುಣಿಸಿ, ಮೂರೆರಡ್ಲಿ ಆರು ಇಂಟು ಎ, ಆರು ಇಂಟು ಎ ಆರು ಎ.
ಆರು. ಎ.
ಓಕೆ, ನೆಕ್ಸ್ಟ್ ಈಗ ಮೂರು ಪ್ಲಸ್ ಮೂರಿಂದ ಮೈನಸ್ ಒಂಬತ್ತು, plus into minus minus ಮೂರೊಂಬತ್ಲಿ
ಹ್ಞೂ. ಮೈನಸ್ ಒಂಬತ್ತು. minus.
Three nine Jha twenty ಹೌದು, ಮೂರ ಮೂವತ್ತು ಇಪ್ಪತ್ತೇಳು.
Twenty seven seven.
ವೆರಿ ಗುಡ್ ಮಕ್ಕಳೇ. ಸೊ ಗುಣಲಬ್ಧ ಸಿಕ್ಕಾಯ್ತು. ಇದನ್ನೇನಾದ್ರೂ ನಾವು ಸುಲಭೀಕರಿಸ್ಬೋದಾ, ಸಂಕ್ಷೇಪಿಸ್ಬೋದಾ, ಯಾವ ಸರಳೀಕರಿಸ್ಬೋದಾ, ಯಾವ್ದ್ರದಾದ್ರು ಬೆಲೆನ ನೋಡಿ.
ಹ್ಞೂ ಎ ಸ್ಕ್ವೇರು ಮತ್ತು ಎ
ಎಂಟು ಏನಾಗತ್ತೆ ಎರಡು ಮತ್ತೆ
ಮೂವತ್ತಾರು.
ಒಂದು ನಿಮಿಷ, ಇಲ್ಲೆಲ್ಲ ಯಾವ ಮೂಲ ಕ್ರಿಯೆ ಇದೆ?
ಕೂಡೋದು.
ಕೂಡೋದು ಕಳೆಯೋದು ಇದೆ, ಬರೀ ಪ್ಲಸ್ ಮೈನಸ್ ಇದೆ ಮಕ್ಕಳೇ, ಕೂಡೋದು ಕಳೆಯೋದು ಇದೆ. ಸೊ ಬೀಜ ಪದಗಳನ್ನ ಕೂಡಬೇಕು ಕಳಿಬೇಕು ಅಂದ್ರೆ ಹೇಗಿರ್ಬೇಕವು?
ಸಜಾತಿ.
ಸಜಾತಿ ಪದಗಳಾಗಿರ್ಬೇಕು. ಸಜಾತಿ ಪದ ಅಂದ್ರೆ ಗೊತ್ತಲ್ಲ ನಿಮಗೆ, ಹೇಗಿರ್ತವೆ?
ಹಾಂ.
ಬೀಜಾಕ್ಷರಗಳೆಲ್ಲ ಒಂದೇ ಆಗಿರ್ಬೇಕು, ಜೊತೆಗೆ ಅವುಗಳ ಘಾತಸೂಚಿಯು ಕೂಡ ಸಮ ಇರಬೇಕು.
ಒಂದೇ. ಒಂದೇ ಹಾಂ.
ಓಕೆ, ಸೊ ಇಲ್ಲ ಥರದ ಯಾವಾದ್ರು ಇದಾವ ನೋಡಿ ಒಂದ್ಸರಿ.
ಎ ಮತ್ತು ಎ.
ಏ ಮತ್ತೆ ಎ ಇರ್ತವೆ, ಇಲ್ಲಿ ಎ ಮೇಲೆ ಇಲ್ವೇ ಇಲ್ಲ.
ಮೂವತ್ತು ಮೂವತ್ತಾರು ಎ
ಮೈನಸ್ ಮೂವತ್ತಾರು ಎ ಮತ್ತೆ ಪ್ಲಸ್ ಆರು ಎ.
ಪ್ಲಸ್ ಆರು ಎ.
ಹೌದು, ಇವೆರಡು ಸಜಾತಿ ಪದ ಇದೆ. ಇವನ್ನ ಸಂಕ್ಷೇಪಿಸ್ಬೋದು, ಇವನ್ನ ಹಾಗೆ ಬರ್ಕೊಂಡು ಬರ್ಕೊಳ್ಳಿ.
ಹಾಗೆ
ಉಳಿದ ಒಂದು ಎರಡನ್ನು ಹಾಗೆ ಬರ್ಕೊಂಬಿಡಿ. ಎಂಟು ಏನಾಗತ್ತೆ ಎರಡು, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಮೂವತ್ತಾರರ ಹೇಗೆ ಕಳೆಯೋದು ಗೊತ್ತಲ್ಲ, ಸಂಖ್ಯಾ ಸಹಗುಣಕನ ಮಾತ್ರ ಕಳಿಬೇಕು.
ಹಾಂ.
ಮೂವತ್ತಾರಲ್ಲಿ ಆರು ಹೋದ್ರೆ ಮೂವತ್ತು.
ಮೂವತ್ತು.
ಓಕೆ, ಹಾಗೆ ಕ ಸಂಖ್ಯಾ ಸಹಗುಣಕ ಕಳಿಬೇಕು, ಬೀಜ ಸಹಗುಣಕಗಳನ್ನ ಹಾಗೆ ಬರಿಬೇಕು ಅಷ್ಟೇ.
ಹಾಗೆ.
ಬೀಜ ಸಹಗುಣಕ ಹಾಗೆ ಬರಿಬೇಕು. ಓಕೆ, ಹಾಂ, ಕಳೆದಾಯ್ತು.
ಹ್ಞೂ ಮೈನಸ್ ಮೈನಸ್ ದೊಡ್ಡ ಸಂಖ್ಯೆ.
ಬರೋ ಉತ್ತರಕ್ಕೆ ಯಾವ್ದು ಚಿಹ್ನೆ ಆಗ್ಬೇಕು? ಆರು ಏನ ಮೂವತ್ತಾರು ಏನ?
ಮೂವತ್ತಾರು.
ಮೂವತ್ತಾರು ಏನ ಚಿಹ್ನೆ?
ಮೈನಸ್.
ಮೈನಸ್. ಮೈನಸ್ ಇಪ್ಪತ್ತೇಳನ್ನ ಹಾಗೆ ಬರ್ಕೊಳ್ಳಿ.
ಹಾಗೆ.
ಇವುಗಳಲ್ಲಿ ಮತ್ತೆ ಯಾವ ಸಜಾತಿ ಪದಗಳಿವೆಯೇ?
ಇಲ್ಲ.
ಇಲ್ಲ, ಯಾವ ಸಜಾತಿ ಪದ ಇಲ್ಲ. ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ, ಬಟ್ ಘಾತಸೂಚಿ ಬೇರೆ ಬೇರೆ ಆಗಿದೆ.
ಒಂದು ಅಲ್ಲ, ಬೇರೆ ಬೇರೆ.
ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಬೇರೆ ಬೇರೆ ಇದೆ. ಸಜಾತಿ ಪದಗಳೆಲ್ಲ ಸಂಕ್ಷೇಪಿಸೋಕ್ಕೆ ಆಗೋದಿಲ್ಲ ಮಕ್ಕಳೇ.
ಆಗೋಲ್ಲ.
ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ, ಎಂಟು ಪಿ ಮೈನಸ್ ಒಂಬತ್ತು ಇಂಟು ನಾಲ್ಕು ಪಿ ಮೈನಸ್ ಏಳು, ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ.
ಹ್ಞೂ ಹಾಂ.
ಕಂಡುಹಿಡಿಯೋಣ. ಸೊ ಒಂದು ದ್ವಿಪದದಿಂದ ಇನ್ನೊಂದು ದ್ವಿಪದ ಗುಣಿಸ್ಬೇಕಂತೆ. ಹೇಗೆ ಗುಣಿಸೋದು?
ಫಸ್ಟು ಎಂಟು ಪಿಯಿಂದ ಇನ್ನೊಂದು ದ್ವಿಪದವನ್ನು ಗುಣಿಸು.
ಆ ಈ ನಾಲ್ಕು ಪಿ ಮೈನಸ್ ಏಳನ್ನ ಗುಣಿಸ್ಬಿಡಿ. ಎಂಟು ಪಿ ಮೊದಲನೇ ದ್ವಿಪದದ ಮೊದಲನೇ ಏಕಪದದಿಂದ ಇಡೀ ಎರಡನೇ ದ್ವಿಪದವನ್ನ ಗುಣಿಸ್ಬಿಡಿ. ಆಮೇಲೆ
ಆಮೇಲೆ ಮೈನಸ್ ಒಂಬತ್ತರಿಂದ
ಮೊದಲನೇ ದ್ವಿಪದದ ಎರಡನೇ ಏಕಪದದಿಂದ ಎರಡನೇ ದ್ವಿಪದವನ್ನು ಇಡಿಯಾಗಿ ಗುಣಿಸ್ಬಿಡಿ.
ಇಡೀ ದ್ವಿಪದವನ್ನು ಗುಣಿಸು.
ಗುಣಿಸೋಣ?
ಹಾಂ.
ಎಸ್, ಗುಣಿಸಿ. ಸೊ ಈಗ ಹೇಗೆ ಗುಣಿಸೋದು?
ಎಂಟು ಪಿಂದ ನಾಲ್ಕು ಪಿನ.
ನಾಲ್ಕು ಪಿ ಗುಣಿಸಿ, ಆಮೇಲೆ ಮೈನಸ್ ಏಳನ್ನ ಗುಣಿಸಿ.
ಎಂಟು ಪಿಂದ ಮೈನಸ್ ಏಳು.
ಬ್ರಾಕೆಟ್ ಒಳಗಿರೋ ಅಷ್ಟನ್ನು ಗುಣಿಸ್ಬೇಕು. ಇದು ಎಂಟು ಪಿ ಇಂಟು ನಾಲ್ಕು ಪಿ ಮೈನಸ್ ಏಳು, ಇಡೀ ದ್ವಿಪದವನ್ನು ಎಂಟು ಪಿ ಇಂದ ಗುಣಿಸ್ಬೇಕು. ಗುಣಿಸೋಣ?
ಹ್ಞೂ ಪ್ಲಸ್.
ಪ್ಲಸ್ ಇಂಟು ಪ್ಲಸ್ ಬರೀಲಾ?
ಬೇಡ.
ಬೇಡ. ಎಂಟು ನಾಲ್ಕಲಿ eight four Jha thirty two.
Thirty two.
Very good. P into P P square, right.
P square.
P into P P square. ಪಿನ ಘಾತ ಎರಡು, ಆಧಾರ ಸಂಖ್ಯೆ ಒಂದೇ ಆಗಿದೆ, ಹಾಗೆ ಬರೀ, ಘಾತ ಸೂಚಿ ಮಾತ್ರ ಕೂಡಿ. ಈಗ ಎಂಟು ಪಿ ಇಂದ minus ಏಳು, plus into minus minus ಎಂಟು ಏಳು ಏಟ್ ಸೆವೆನ್ ಎಸ್ ಐವತ್ತಾರು, ಫಿಫ್ಟಿ ಸಿಕ್ಸ್, ಐವತ್ತಾರು P.
Minus minus ಐವತ್ತಾರು. P.
Very good. So ಈ ದ್ವಿಪದವನ್ನು ಏಕಪದದಿಂದ ಗುಣಿಸಾಯ್ತಲ್ಲ, ಈಗ ಮೈನಸ್ ಒಂಬತ್ತರಿಂದ
ಹಾಂ.
ನಾಲ್ಕು ಪಿ ಗುಣಿಸಿ, ಆಮೇಲೆ ಮೈನಸ್ ಒಂಬತ್ತರಿಂದ ಮೈನಸ್ ಏಳನ್ನ ಗುಣಿಸಿ.
ನಾಲ್ಕು ಪಿನ ಮೈನಸ್
Minus into plus minus ಒಂಬತ್ತು ನಾಲ್ಕಲಿ
minus thirty two thirty six thirty six
no thirty six, ಒಂಬತ್ತು ನಾಲ್ಕಲಿ ಮೂವತ್ತಾರು P.
P
Okay, minus into minus plus nine seven ಝ ಒಂಬತ್ತೇಳು
plus S sixty three
sixty three ಅರವತ್ತ್ಮೂರು. ನೆಕ್ಸ್ಟ್ ಓಕೆ, ಸೊ ಗುಣಾಕಾರ ಮಾಡಾಯ್ತಲ್ಲ.
ಹ್ಞೂ
ಹಾಂ, ಬೆಲೆಯನ್ನು ಸರಳೀಕರಿಸಿ ಇಡಬೇಕು, ಸುಲಭೀಕರಿಸಿಡಬೇಕು. ಇಲ್ಲಿ ಯಾವನಾದ್ರು ಸುಲಭೀಕರಿಸಿ ಯಾವ ಮೂಲ ಕ್ರಿಯೆ ಇದೆ?
ಪ್ಲಸ್ ಮೈನಸ್
ಪ್ಲಸ್ ಮೈನಸ್ ಕೂಡೋದು ಕಳೆದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಕೂಡಬೇಕು ಕಳಿಬೇಕು ಅಂದರೆ ಬೀಜ ಪದಗಳು ಹೇಗಿರಬೇಕು?
ಸಜಾತಿ.
ಸಜಾತಿಯಾಗಿರ್ಬೇಕು. ಸಜಾತಿ ಪದಗಳಿದಾವ?
ಇದಾವೆ.
ಯಾವ್ಯಾವ ಇದಾವೆ?
ಐವತ್ತಾರು ಪಿ ಮತ್ತು ಅಲ್ಲ ಮೈನಸ್ ಐವತ್ತಾರು ಪಿ, ಆಮೇಲೆ ಮೈನಸ್ ಮೂವತ್ತಾರು ಪಿ.
ಹಾಂ ಹೌದು, ಇವೆರಡು ಸಜಾತಿ ಪದ ಇದಾವೆ. ಇನ್ನು ಉಳಿದವರನ್ನ ಹಾಗೆ ಬರ್ಕೊಳ್ಳಿ.
ಹಾಗೆ ಬರಬೇಕು,
ಮೂವತ್ತೆರಡು ಪಿನ ಘಾತ ಎರಡು, ಎರಡು ಮೈನಸ್ ಇದ್ರೆ ಕೂಡ್ಬೇಕು ಮಕ್ಕಳೇ.
ಕೂಡಬೇಕು.
ಐವತ್ತಾರಕ್ಕೆ ಮೂವತ್ತಾರು ಕೂಡಿದ್ರೆ ಸಂಖ್ಯೆ ದೊಡ್ಡದು ಕಷ್ಟ ಅನ್ನೋದಾದ್ರೆ ಎರಡು ಮೈನಸ್ ಇದ್ರೆ ಕೂಡ್ಬೇಕು.
ಹಾಂ
ಕೂಡ್ತಾ ಇದ್ದೀನಿ. ಆರು ಆರು ಹನ್ನೆರಡಕ್ಕೆ ದಶಕ ಐದು ಒಂದು ಆರು ಮೂರು.
ಹನ್ನೆರಡು ಎರಡು ಒಂದು ಆರು ಒಂಬತ್ತು
ಹೌದು, ಸಂಖ್ಯಾ ಸಹಗುಣಕ ಕೂಡಿದ್ರೆ ಎಷ್ಟು ಬಂತು?
ತೊಂಬತ್ತೆರಡು.
ತೊಂಬತ್ತೆರಡು. ಬೀಜ ಸಹಗುಣಕಗಳನ್ನ ಹಾಗೆ ಬರಿಬೇಕು.
ಹಾಗೆ ಬರ್ಕೋಬೇಕು,
ಎರಡು ಮೈನಸ್ ಇದ್ರೆ ಕೂಡಿ ಬರೋ ಉತ್ತರಕ್ಕೆ ಮೈನಸ್ ಚಿಹ್ನೆ ಹಾಕಿ ಪ್ಲಸ್ ಅರವತ್ಮೂರನ್ನ ಹಾಗೆ ಬರೀರಿ.
ಪ್ಲಸ್ ಹಾಕ್ಬೇಕು, ಮೈನಸ್ ಹಾಕ್ಬೇಕು, ಅಲ್ಲ ಹಾಗೆ ಬರ್ಕೋಬೇಕು.
ಸೊ ಈಗ ಅಲ್ಲಿ ಎಷ್ಟು ಬೀಜೋಕ್ತಿಗಳಿದಾವೆ?
ಮೂರು.
ಬೀಜ ಪದಗಳಿದಾವೆ, ಮೂರು ಇದಾವೆ. ಈ ಮೂರಲ್ಲಿ ಯಾವ ಸಜಾತಿ ಪದಗಳಿದಾವ?
ಇಲ್ಲ, ಯಾವುದೂ ಇಲ್ಲ, ಆಗಲ್ಲ.
ಸಂಕ್ಷೇಪ್ಸಕ್ ಬರುತ್ತಾ? ಇಲ್ಲ ಮಕ್ಕಳ, ಸಂಕ್ಷೇಪ್ಸಕ್ ಬರಲ್ಲ. ಹಾಗೆ ಹಾಗೆ ಬಿಟ್ಬಿಡಿ. ಓಕೆ, ಈಗ ಉದಾಹರಣೆಗೆ ಎ ಪ್ಲಸ್ ಎ ಪ್ಲಸ್ ಐದು ಬಿ ಇಂಟು ಎ ಮೈನಸ್ ಮೂರು ಬಿ, ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತಾರೆ.
ಹ್ಞೂ
ಕಂಡುಹಿಡಿಯೋಣ?
ಹಾಂ
ಎಸ್, ಒಂದು ದ್ವಿಪದವನ್ನು ಇನ್ನೊಂದು ದ್ವಿಪದದಿಂದ ಗುಣಿಸ್ಬೇಕು. ಹೇಗೆ ಗುಣಿಸೋದು?
ಫಸ್ಟು ಎ ಇಂದ
ಹಾಂ, ಈ ಎ ಇಂದ
ಆ ಕಡೆ ಇರೋ ಎ ಮೈನಸ್ ಮೂರು ಬಿನ ಗುಣಿಸ್ಬೇಕು,
ಹೌದು, ಮೊದಲನೇ ದ್ವಿಪದದಲ್ಲೂ ಮೊದಲನೇ ಏಕಪದದಿಂದ ಎರಡನೇ ದ್ವಿಪದವನ್ನು ಇಡಿಯಾಗಿ ಗುಣಿಸಿ. ಎ ಇಂಟು ಎ ಮೈನಸ್ ಮೂರು ಬಿ.
ಮೈನಸ್ ಮೂರು ಬಿ.
ಈಗ
ಆಮೇಲೆ ಬಿ ಪ್ಲಸ್ ಐದು ಬಿ ಇಂದ
ಮೊದಲನೇ ದ್ವಿಪದದ ಎರಡನೇ ಏಕಪದದಿಂದ ಎರಡನೇ ದ್ವಿಪದವನ್ನ ಎರಡನೇ ದ್ವಿಪದ ಇಡಿಯಾಗಿ ಗುಣಿಸ್ಬಿಡಿ.
ಎರಡನೇ ಇಡೀ ದ್ವಿಪದವನ್ನು ಗುಣಿಸಿ ಇಡಿಯಾಗಿ.
ಎಸ್, ಗುಣಿಸೋಣ.
ಹ್ಞೂ
ಎಸ್, ಗುಣಿಸಿ. A into A A square plus into minus minus.
A square minus
ಈಗ ಸಂಖ್ಯಾ ಸಹಗುಣ ಗುಣಿಸ್ಬೇಕಲ್ಲ, ಎಷ್ಟಿದೆ ಇಲ್ಲಿ?
ಒಂದು ಮೂರು
ಒಂದು, ಒಂದು ಮೂರ್ಲಿ ಮೂರು. A into B, ಹೌದು, ಗುಣಿಸ್ಬೇಕು ಅಂದ್ರೆ ಆಧಾರ ಸಂಖ್ಯೆ ಒಂದೇ ಆಗಿರ್ಬೇಕು.
A B ಒಂದೇ ಬೇರೆ ಬೇರೆ ಹಾಗೆ ಬರಬೇಕು,
ಇಲ್ಲಿ ಬೇರೆ ಬೇರೆ ಆಗಿದೆ. ಏನು ಮಾಡಲಿ ಅವನ್ನ? ಹಾಗೆ ಬರೆದವ್ರ ನಡುವೆ ಇಂಟು ಚಿಹ್ನೆ ಹಾಕಿ. ಹಾಕ್ಲಾ?
ಬೇಡ.
ಬೇಡ, ಅಲ್ಲೇನಿಲ್ಲ ಅಂದ್ರೆ ಇಂಟು ಇದೆ ಅಂತಾನೆ ಅರ್ಥ.
ಇಂಟು
ಮೂರು ಇಂಟು ಎ ಇಂಟು ಬಿ ಅಂತಾನೆ ಅರ್ಥ. ಹಾಗಾಗಿ ಏನು ಇಂಟು ಹಾಕೋದು ಬೇಡ. ಸೊ ಈ ದ್ವಿಪದವನ್ನು ಎ ಇಂದ ಗುಣಿಸಾಯ್ತು. ಈಗ
ಇವಾಗ ಪ್ಲಸ್ ಐದು ಐದು ಬಿ ಇಂದ ಎ ಹಾಂ plus
ಎ ಗುಣಿಸಿ, ಗುಣಿಸೋಣ. Plus into plus plus ಐದು ಇಂಟು ಒಂದು, ಐದು ಇಂಟು ಒಂದು ಐದು, B into A.
ಒಂದು ಎ ಐದು B A.
ಅದನ್ನ ಎ ಬಿ ಅಂತ ಬರಿಬೋದಾ?
ಹಾಂ ಬರಿಬೋದು.
ಎ ಬಿ ಅಂತಲೂ ಬರಿಬೋದು, ಬಿ ಎ ಅಂತಲೂ ಬರಿಬೋದು, ತಪ್ಪೇನಾಗಲ್ಲ. ಎರಡು ಮೂರ್ಲಿ ಮೂರೆಡ್ಲಿ ಐದು ನಾಲ್ಕಲಿ ನಾಲ್ಕೈದ್ಲಿ ಗುಣ್ಯ ಗುಣಕ ಅದಲು ಬದಲಾದ್ರೂ ಬರೋ ಗುಣಲಬ್ಧ ಒಂದೇ ಸಮ.
ಆರು ಆರು ಇಪ್ಪತ್ತು. ಇಪ್ಪತ್ತು. ಒಂದೇ.
ಹಾಗಾಗಿ ಎ ಬಿ ಎನ ಬಿ ಅಂತ ಬರಿಬೋದು, ತಪ್ಪೇನಾಗಲ್ಲ. ಸೊ ಐದು ಬಿ ಇಂದ ಎ ಗುಣಿಸಾಯ್ತು. ಈಗ ಐದು ಬಿ ಇಂದ ಮೈನಸ್ ಮೂರು ಬಿ ಗುಣಿಸಿ, plus into minus minus ಐದು ಮೂರಲಿ ಹದಿನೈದು, B into B ಬಿನ ಘಾತ ಎರಡು, ಆಧಾರ ಸಂಖ್ಯೆ ಹಾಗೆ ಬರ್ರಿ, ಘಾತ ಸೂಚಿ ಕೂಡಿ.
ಮೂರು ಬಿನ minus ಹದಿನೈದು. B square. ಎರಡು.
ವೆರಿ ಗುಡ್. ಸೊ ಗುಣಿಸಾಯ್ತು. ಈಗ ಸಂಕ್ಷೇಪಿಸಿಡಿ. ಸೊ ಯಾವ ಮೂಲ ಕ್ರಿಯೆ ಇದೆ?
ಕಳೆಯೋದು ಕೂಡೋದು.
ಬಿಟ್ಟರೆ ಬೇರೆ ಏನಾದ್ರು ಇದೆಯಾ?
ಇಲ್ಲ.
ಇಲ್ಲ. ಕೂಡಬೇಕು ಕಳಿಬೇಕು ಅಂದ್ರೆ ಬೀಜ ಪದಗಳು ಹೆಂಗಿರ್ಬೇಕು?
ಸಜಾತಿ.
ಸಜಾತಿ ಆಗಿರ್ಬೇಕು. ಇದಾವ ಇಲ್ಲಿ?
ಇದಾವೆ.
ಇದಾವೆ. ಯಾವ್ಯಾವು?
ಮೈನಸ್ ಮೈನಸ್ ಮೂರು ಎ ಬಿ ಮತ್ತು ಪ್ಲಸ್ ಐದು ಬಿ ಎ.
ಹಾ, ಇವೆರಡು ಸಜಾತಿ ಪದ ಇದೆ, ಇವನ್ನ ಸಂಕ್ಷೇಪಿಸಿ ಇವೆರಡನ್ನ ಹಾಗೆ ಬರೀರಿ.
ಹಾಗೆ A square
ಏನಾಗಾತ ಎರಡು ಮೈ ಒಂದು plus one minus ಇದ್ರೆ ಕಳಿಬೇಕು.
plus into minus ಮೈನಸ್ ಕಳಿಬೇಕು.
ಮೂರು ಎ ಬಿ ಅಲ್ಲಿ ಐದು ಬಿ ಎ ಹೋದ್ರೆ ಸ ಇವೆರಡು ಸಜಾತಿ ಪದಗಳ ಸಜಾತಿ ಪದಗಳಲ್ಲ?
ಎರಡು. ಹಾಂ ಹೌದು.
ಹೌದು. ಹೇಗೆ ಕಳೆಯೋದು? ಸಂಖ್ಯೆ ಮಾತ್ರ ಕಳಿಬೇಕು. ಮೂರಲ್ಲಿ ಐದು ಹೋದ್ರೆ ಎರಡು ಕಳೀರಿ.
ಎರಡು.
ಬೀಜ ಸಹಗುಣಕಗಳನ್ನ ಹಾಗೆ ಬರೀರಿ.
ಹಾಗೆ ಎ ಬಿ.
ಏನಂತ ಬರೀಲಿ? ಬಿ ಎನ್ ಬರ್ ತಪ್ಪಾಗುತ್ತಾ?
ಏನಾಗಲ್ಲ.
ಏನಾಗಲ್ಲ. ಎರಡು ಎ ಬಿ ಅಂತ ಬರ್ಕೊಳ್ಳಿ, ಎರಡು ಬಿ ಎ ಅಂತ ಬರ್ಕೊಳ್ಳಿ. ಸೊ ಒಂದು ಪ್ಲಸ್ ಒನ್ ಮೈನಸ್ ಕಳಿಬೇಕು. ಬರೋ ಉತ್ತರಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆ.
ಪ್ಲಸ್ ಅಲ್ಲ, ದೊಡ್ಡ ಸಂಖ್ಯೆ ಚಿಹ್ನೆ.
ಮೂರು ಎ ಬಿನ ಐದು ಬಿ ಎನ ಐದು ಬಿ ಎ ಚಿಹ್ನೆ ಪ್ಲಸ್.
ಐದು ಬಿ ಎ ಪ್ಲಸ್.
ಓಕೆ, ಇದನ್ನ ಹಾಗೆ ಬರ್ಕೊಳ್ಳಿ.
ಮೈನಸ್ ಹಾಗೆ ಬರುತ್ತೆ.
ಈಗ ಯಾವ ಸಜಾತಿ ಪದಗಳಿದಾವ?
ಹಾಂ, ಇಲ್ಲ.
ಯಾವ ಸಜಾತಿ ಪದಗಳಿಲ್ಲ. ಸೊ ಉತ್ತರ ಇಲ್ಲಿಗೆ ಸ್ಟಾಪ್ ಆಗುತ್ತೆ ಮಕ್ಕಳೇ. ಕಷ್ಟ ಇದೆಯಾ?
ಇಲ್ಲ.
ಇಲ್ಲ ಮಕ್ಕಳೇ. ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಉದಾಹರಣೆಗೆ ಈ ರೀತಿಯಾಗಿ ಒಂದು ಎರಡು ದ್ವಿಪದಗಳನ್ನ ಕೊಡ್ತಾರೆ. ಕೊಟ್ಬಿಟ್ಟು ಅವುಗಳ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಹೇಗೆ ಅಂದ್ರೆ ಆರು ಎಮ್ನ ಘಾತ ಎರಡು ಮೈನಸ್ ಎಮ್ನ ಘಾತ ಮೂರು ಮೈನಸ್ ನಾಲ್ಕು ಎನ್ ನಾಲ್ಕು ಒಂದು ನಿಮಿಷ, ಆರು ಎಮ್ನ ಘಾತ ಎರಡು ಮೈನಸ್ ನಾಲ್ಕು ಎನ್ ಇಂಟು ಎರಡು ಎಮ್ನ ಘಾತ ಎರಡು ಪ್ಲಸ್ ನಾಲ್ಕು ಎನ್, ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತ ಹೇಳ್ತಾರೆ. ಕಂಡುಹಿಡಿಯೋಣ.
ಹಾಂ.
ಎಸ್, ಹೇಗೆ ಗುಣಿಸೋದು?
ಚಿಹ್ನೆಗಳ ಮುಖಾಂತರ.
ಚಿಹ್ನೆಗಳ ಗುಣ ಚಿಹ್ನೆಗಳ ಗುಣಾಕಾರ ಮಾಡ್ತೀರಾ?
ಅಲ್ಲ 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 ಅಲ್ಲ, ಫಸ್ಟು ಆರು ಎಮ್ ಸ್ಕ್ವೇರಿಂದ
ಫಸ್ಟ್ ಏನ್ ಮಾಡೋಣ? ಮೊದಲ ದ್ವಿಪದದಲ್ಲಿ ಮೊದಲನೇ ಏಕಪದದಿಂದ,
ಎರಡನೇ ದ್ವಿಪದವನ್ನು ಇಡಿಯಾಗಿ ಗುಣಿಸ್ಬೇಕು.
ಹೌದು, ಫುಲ್ ಎರಡನೇ ದ್ವಿಪದ ಏನಿದೆ ಅದನ್ನ ಗುಣಿಸಿ, ಎರಡು ಎಂ ಸ್ಕ್ವೇರ್ ಪ್ಲಸ್ ನಾಲ್ಕು ಎನ್ ಅನ್ನ ಗುಣಿಸಿ, ನಂತರ
ಆಮೇಲೆ ಮೈನಸ್ ನಾಲ್ಕು ಎನ್ನಿಂದ
ಎರಡನೇ ಏಕಪದ ದ್ವಿಪದದ ಮೊದಲನೇ ದ್ವಿಪದದ ಎರಡನೇ ಏಕಪದದಿಂದ
ಎರಡು ಎಮ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎನ್ನ ಗುಣಿಸ್ಬೇಕು.
ಪ್ಲಸ್ ನಾಲ್ಕು ಎನ್ ಅನ್ನ ಗುಣಿಸಿ, ಗುಣಿಸೋಣ?
ಹಾಂ.
ಪ್ಲಸ್ ಗುಣಿಸಿ, ಪ್ಲಸ್ ಇಂಟು ಪ್ಲಸ್ ಆರೇಳಲಿ ಹನ್ನೆರಡು, M square into M square ಎಮ್ನ ಘಾತ ಆಧಾರ ಸಂಖ್ಯೆ ಒಂದೇ ಆಗಿದ್ರೆ ಹಾಗೆ ಬರೆದು ಘಾತ ಸೂಚಿಯನ್ನ ಕೂಡಬೇಕು.
ಪ್ಲಸ್ ಹನ್ನೆರಡು. M ನಾಲ್ಕು. ಕೂಡಬೇಕು.
Very good, right. So plus into plus plus ಆರ್ನಾಲ್ಕಲಿ
Plus six four thirty two ಆಯ್ತು twenty four.
Twenty four, ಆರ್ನಾಲ್ಕು ಇಪ್ಪತ್ನಾಲ್ಕು, ಎಮ್ನ ಘಾತ ಎರಡು ಇಂಟು ಎನ್. ಆಧಾರ ಸಂಖ್ಯೆ ಒಂದೇ ಇದೆಯಾ ಬೇರೆ ಬೇರೆ ಇದೆಯಾ?
ಬೇರೆ ಬೇರೆ.
ಬೇರೆ ಬೇರೆ ಇದ್ರೆ ಹಾಗೆ ಬರೆದು ಹಾಗೆ ಬರೆದು ಕೈ ಬಿಟ್ಬಿಡಿ.
ಹಾಗೆ ಬೇಕು. ಎಮ್ನ ಘಾತ ಎರಡು
Okay, minus into plus minus ನಾಲ್ಕೆರಡಲಿ ಎಂಟು.
minus ಎಂಟು.
ಎನ್ ಇಂಟು ಎಮ್ನ ಘಾತ ಎರಡು,
ಎನ್ ಎಮ್ನ ಘಾತ ಎರಡು.
ಎನ್ ಎಮ್ನ ಘಾತ ಎರಡು, ಮೈನಸ್ ಇಂಟು ಪ್ಲಸ್ ಮೈನಸ್ ನಾಲ್ಕು ನಾಲ್ಕಲಿ
ಎಮ್ನ ಘಾತ ಎರಡು. ಪ್ಲಸ್ ಅಲ್ಲ ಮೈನಸ್ ಮೈನಸ್ ಎಂಟು ಅಲ್ಲ four four Za twenty four so sixteen sixteen
ಫೋರ್ ಫೋರ್ ಝಾ. ಹೀಗಾಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ ನೋಡಿ. ಗಣಿತ ಮಾಡ್ಬೇಕಾದ್ರೆ ನಿಮ್ಮ ಏಕಾಗ್ರತೆ ಪೂರ್ತಿ ಈ ಕಡೆ ಇರಬೇಕು. ಒಂದು ಚೂರು ನಿಮ್ಮ ಕಾನ್ಸಂಟ್ರೇಷನ್ ಚೇಂಜ್ ಆದ್ರೆ ನೀವು ಇಡೀ ಲೆಕ್ಕ ತಪ್ಪಾಗುತ್ತೆ ಮಕ್ಕಳೇ, ಆಯ್ತಾ? Four four za sixteen.
sixteen
So n into n,
N square ಅಲ್ಲ ಎನ್ ಸ್ಕ್ವೇರ್.
ಹೌದು, ಆಧಾರ ಸಂಖ್ಯೆ ಹಾಗೆ ಬರ್ರಿ, ಘಾತ ಸೂಚಿಯನ್ನ ಕೂಡ್ಬಿಡಿ, ಎನ್ನ ಘಾತ ಎರಡು ಆಗುತ್ತೆ. ಈಗ ಗುಣಲಬ್ಧ ಕಂಡುಹಿಡಿದಾಯ್ತಲ್ಲ, ಬಂದಿರೋಂಥ ಅಂತಿಮ ಉತ್ತರ ಸಂಕ್ಷೇಪಿಸಕ್ಕೆ ಟ್ರೈ ಮಾಡಿ.
ಹ್ಞೂ
ಯಾವ್ದಾದ್ರು ಸಂಕ್ಷೇಪಿಸ್ಬೋದಾ?
ಹಾಂ ಇಪ್ಪತ್ನಾಲ್ಕು ಎಮ್ನ ಘಾತ ಎರಡು ಎನ್ನ ಮೈನಸ್ ಎಂಟು ಎನ್ ಎಮ್ನ ಘಾತ ಎರಡನ್ನ
ಯಾವ್ಯಾವುದು? ಹಾ, ಒಂದು ಪ್ಲಸ್ ಒಂದು ಮೈನಸ್ ಇದೆ, ಏನ್ ಮಾಡ್ಬೇಕಂತ?
ಕಳಿಬೇಕು.
ಕಡಿಬೇಕಂದ್ರೆ ಬೀಜ ಪದಗಳು ಹೆಂಗಿರ್ಬೇಕು?
ಸಜಾತಿ.
ಸಜಾತಿ ಪದಗಳೇ ನೋಡಿ, ಇದರಲ್ಲೂ ಎಮ್ ಇದೆ, ಇದರಲ್ಲೂ ಎಮ್ ಇದೆ, ಬೀಜಾಕ್ಷರ ಒಂದೇ ಇದೆ, ಘಾತಸೂಚಿ ಸಮ ಇದೆಯಾ?
ಹಾಂ ಹೌದು. ಹಾಂ ಸಮಯ ಇದೆ.
ಎನ್ನ ಘಾತಸೂಚಿ ಸಮ ಇದೆಯಾ?
ಹೌದು.
ಹೌದು, ಅವೆರಡು ಸಜಾತಿ ಪದಗಳು. ಅವನ್ ಸಂಕ್ಷೇಪಿಸಿ ಇವೆರಡನ್ನ.
ಹಾಗೆ ಬರ್ತಾನೆ.
ಹೌದು, ಹನ್ನೆರಡು ಎಮ್ನ ಘಾತ ನಾಲ್ಕು.
ಎರಡು ಎಮ್ನ ಘಾತ ನಾಲ್ಕು
ಸೊ ಒಂದು ಪ್ಲಸ್ ಒಂದು ಮೈನಸ್ ಇದೆ, ಕಳೀರಿ.
ಕಳಿಬೇಕು.
ಇಪ್ಪತ್ನಾಲ್ಕರ ಎಂಟು ಅಂದ್ರೆ ಹದಿನಾರು.
ಹದಿನೈ ಹದಿನಾರು.
ಸಂಖ್ಯಾ ಸಹಗುಣಕ ಮಾತ್ರ ಕಳಿಬೇಕು, ಬೀಜ ಸಹಗುಣಕಗಳನ್ನ ಹಾಗೆ ಬರಿಬೇಕು.
ಹಾಗೆ ಬರಬೇಕು.
ಬರೋದಕ್ಕೆ ಯಾವ ಚಿಹ್ನೆ?
ದೊಡ್ಡ ಸಂಖ್ಯೆ.
ಇಪ್ಪತ್ನಾಲ್ಕ ಎಂಟ, ಇಪ್ಪತ್ನಾಲ್ಕು ಚಿಹ್ನೆ ಪ್ಲಸ್ ಇದನ್ನ ಅದನ್ನ ಹಾಗೆ ಬರೀರಿ.
ಇಪ್ಪತ್ನಾಲ್ಕು. ಪ್ಲಸ್ ಮೈನಸ್ ಹದಿನಾರು ಎನ್ ಸ್ಕ್ವೇರ್.
ಇನ್ಯಾವ ಸಂಕ್ಷೇಪಿಸ್ಬೋದಾ?
ಯಾವ್ದಾಗಲ್ಲ.
ಯಾವ ಸಂಕ್ಷೇಪಿಸಕ್ಕಾಗಲ್ಲ ಮಕ್ಕಳೇ. ಹೀಗೆ ಒಂದು ದ್ವಿಪದವನ್ನ ಇನ್ನೊಂದು ದ್ವಿಪದದಿಂದ ನಾವು ಗುಣಿಸ್ಬೋದು. ಗುಣಿಸ್ತೀರಾ?
ಹಾಂ, ಇಲ್ಲ.
ಕಷ್ಟ ಏನಿಲ್ಲಲ್ಲ. ಓಕೆ ಮಕ್ಕಳೇ.